ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ಜನ ಪಿ ಎಮ್ ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನನ್ನು ಹಾಕ್ಬಿಟ್ಟು ನಮ್ಮ ಅಪ್ಲಿಕೇಶನ್ ಪಂಚಾಯಿತಿ ಕಡೆಯಿಂದ ಪೆಂಡಿಂಗ್ ಇದೆ, ಡಿ ಎಮ್ ಕಡೆಯಿಂದ ಪೆಂಡಿಂಗ್ ಇದೆ, ಡಿ ಎಫ್ ಒ ಕಡೆ ಪೆಂಡಿಂಗ್ ಇದೆ, ಮತ್ತು ನಮ್ಮದು ಟ್ರೈನಿಂಗ್ ಕಂಪ್ಲೀಟ್ ಆಗಿದೆ, ಟೂಲ್ ಕಿಟ್ ಯಾವಾಗ ಬರುತ್ತೆ ಅಂತೇಳ್ಬಿಟ್ಟು ತುಂಬ ಜನ ಪಿ ಎಮ್ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಕಮೆಂಟನ್ನು ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಹತ್ತತ್ರ ಆರು ತಿಂಗಳಿಂದ ಕರೆಕ್ಟಾಗಿ ಯೂಟ್ಯೂಬ್ ಮಾಡೋಕ್ಕೆ ಆಗಲಿಲ್ಲ ಕಾರಣಾಂತರದಿಂದ. ಯಾವಾಗಲೂ ಮಧ್ಯದಲ್ಲಿ ಒಂದೊಂದು ವೀಡಿಯೋ ಆಗ್ತಾಯಿದ್ದೆ. ಇನ್ನು ಮುಂದೆ ಪಿ ಎಮ್ ವಿಶ್ವಕರ್ಮ ಯೋಜನೆಗೆ ಆಗಿರ್ಬೋದು, ಅದೇ ರೀತಿಯಾಗಿ ಸರ್ಕಾರದಿಂದ ಏನು ಯೋಜನೆ ಬಂದರೂ ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕಂಟಿನ್ಯೂ ಆಗಿ ವೀಡಿಯೋಸನ್ನು ಹಾಕ್ತೀನಿ. ಅದೇ ರೀತಿಯಾಗಿ ನೀವು ಪಿ ಎಮ್ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಸಹ ಕಮೆಂಟ್ ಮಾಡಿ. ನಾನು ಆ ಒಂದು ಕಮೆಂಟ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒನ್ ಆರ್ ಟೂ ಡೇಸ್ ಒಳಗಡೆ ಅದಕ್ಕೆ ಸಂಬಂಧಿಸಿದಂತಹ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಇನ್ನು ತುಂಬ ಜನ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತ ಅಂದರೆ, ನಮಗೆ ಟೂಲ್ ಕಿಟ್ ಬಂದಿಲ್ಲ, ನಮ್ಮದು ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಯಾವಾಗ ನಮಗೆ ಟೂಲ್ ಕಿಟ್ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಸೊ ಒಂದು ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ನಿಮ್ಮ ಒಂದು ಅಪ್ಲಿಕೇಶನ್ ಬಂದುಬಿಟ್ಟು ಪಂಚಾಯಿತಿ ಕಡೆಯಿಂದ, ಡಿ ಎಮ್ ಕಡೆಯಿಂದ, ಡಿ ಎಫ್ ಒ ಕಡೆಯಿಂದ ಅಪ್ರೂವಲ್ ಆದಮೇಲೆ ಟ್ರೈನಿಂಗ್ ಸೆಂಟರಿಂದ ಕಾಲ್ ಬಂದಿರುತ್ತೆ. ನೀವು ಟ್ರೈನಿಂಗ್ ಸಹ ಕಂಪ್ಲೀಟ್ ಮಾಡ್ಕೊ ಬಂದಿರ್ತೀರ. ಅದಾದಮೇಲೆ ನೀವೇನು ಮಾಡಬೇಕಪ್ಪ ಅಂತ ಅಂದರೆ ಟೂಲ್ ಕಿಟ್ಗೆ ಬುಕ್ ಮಾಡಬೇಕು. ಅಂದರೆ ತುಂಬ ಜನ ಟೂಲ್ ಕಿಟ್ಗೆ ಬುಕ್ ಮಾಡಿರ್ತೀರ. ಬುಕ್ ಮಾಡದೇ ಇರ್ತಕ್ಕಂಥವ್ರು ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥ ಅಂಶ ಏನಪ್ಪ ಅಂತ ಅಂದರೆ, ಟ್ರೈನಿಂಗ್ ಕಂಪ್ಲೀಟ್ ಆದಮೇಲೆ ನೀವು ಟೂಲ್ ಕಿಟ್ಗೆ ಬುಕ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಟೂಲ್ ಕಿಟ್ಗೆ ಬುಕ್ ಮಾಡಿದಾಗ ನಿಮಗೊಂದು ಮೊಬೈಲ್ ಮುಖಾಂತರ ಒಂದು ಕ್ಯೂ ಆರ್ ಕೋಡನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಆ ಒಂದು ಕ್ಯೂ ಆರ್ ಕೋಡು ಡೌನ್ಲೋಡ್ ಮಾಡ್ಕೊಂಡಾಗ ಎಕ್ಸ್ಪೈರಿ ಡೇಟ್ ಅಂತ ಕೊಟ್ಟಿರ್ತಾರೆ ಸ್ನೇಹಿತರೆ. ಆ ಒಂದು ಕ್ಯೂ ಆರ್ ಕೋಡ್ಗೆ ಎಕ್ಸ್ಪೈರಿ ಡೇಟ್ ಇರುತ್ತೆ. ಆ ಒಂದು ಎಕ್ಸ್ಪೈರಿ ಡೇಟು ಮುಗ್ದೋಗಿದ್ರೆ ನೀವು ಆ ಒಂದು ಕ್ಯೂ ಆರ್ ಕೋಡನ್ನು ರಿನ್ಯೂವಲ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕ್ಯೂ ಆರ್ ಕೋಡನ್ನು ಯಾವ ರೀತಿ ರಿನ್ಯೂವಲ್ ಮಾಡ್ಕೊಳ್ಳೋದು ಅಂತಲೂ ಸಹ ನಾನು ವೀಡಿಯೋ ಮಾಡಿದ್ದೀನಿ. ಮತ್ತು ಇನ್ನೊಂದು ವಿಷಯ, ಟೂಲ್ ಕಿಟ್ಗೆ ಬುಕ್ ಮಾಡಬೇಕು, Q R code date expire ಆಗೋಗಿದ್ದರೆ ಅದನ್ನು ರಿನ್ಯೂವಲ್ ಮಾಡ್ಕೋಬೇಕು. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ ಯಾವ ರೀತಿ ರಿನ್ಯೂವಲ್ ಮಾಡ್ಕೊಳ್ಳೋದು ಕ್ಯೂ ಆರ್ ಕೋಡನ್ನು ಅಂತೇಳ್ಬಿಟ್ಟು. ಇಷ್ಟೆಲ್ಲ ಮಾಡ್ಕೊಂಡಂಥವ್ರಿಗೂ ಸಹ ಟೂಲ್ ಕಿಟ್ ಬಂದಿರೋದಿಲ್ಲ. ಯಾಕಪ್ಪ ಟೂಲ್ ಕಿಟ್ ಬಂದಿರೋದಿಲ್ಲ ಅಂತ ಅಂದರೆ, ಇದು ಒಂದೇ ಸರಿ ಎಲ್ಲರಿಗೂ ಸಹ ಕಳಿಸೋದಕ್ಕಾಗೋದಿಲ್ಲ ಸ್ನೇಹಿತರೆ. ಈ ಒಂದು ಸ್ಕೀಮ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಇರುತ್ತೆ. ಇದ್ದಂತಹ ಒಂದು ಸ್ಕೀಮ್ ಆಗಿರೋ ಕಾರಣದಿಂದ ಹಂತ ಹಂತವಾಗಿ ಕಳಿಸ್ತಾರೆ ಸ್ನೇಹಿತರೆ. ಲಾಸ್ಟ್ ವೀಕು ನಮ್ಮೂರಲ್ಲಿ ಸುಮಾರು ಐದು ಕಿಟ್ ಬಂದಿದೆ, ನಾನೇ ಅಪ್ಲಿಕೇಶನ್ ಹಾಕಿದ್ದು. ಅವರು ಸಹ ಇದೇ ರೀತಿ ನಿಮ್ಮ ಥರನೇ ಕೇಳ್ತಾಯಿದ್ರು, ನಮ್ಗೆ ಟೂಲ್ ಕಿಟ್ ಬಂದಿಲ್ಲ, ಟ್ರೈನಿಂಗ್ ಅಮೌಂಟ್ ಬಂತು, ಬ್ಯಾಂಕ್ ಕಡೆಯಿಂದ ಲೋನ್ ಸಹ ತಗೊಂಡ್ವಿ, ಟೂಲ್ ಕಿಟ್ ಬಂದಿಲ್ಲ ಅಂತೇಳ್ಬಿಟ್ಟು. ಸೊ ನಿಮಗೂ ಸಹ ಹಂಡ್ರೆಡ್ ಪರ್ಸೆಂಟ್ ಟೂಲ್ ಕಿಟ್ ಬಂದೇ ಬರುತ್ತೆ. ಯಾಕಂದರೆ ಈ ಒಂದು ಸ್ಕೀಮ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಇರುತ್ತೆ. ಲಾಸ್ಟು ಒಂದು ವಾರದಲ್ಲಿ ಐದು ಜನರಿಗೆ ನಮ್ಮೂರಲ್ಲೇ ಟೂಲ್ ಕಿಟ್ ಬಂದಿದೆ. ಬೇರೆ ಬೇರೆ ಕೆಲಸಕ್ಕೆ ಸಂಬಂಧಿಸಿದಂತೆ ಅವರು ಯಾವ್ಯಾವ ಕೆಲಸಕ್ಕೆ ಹಾಕಿದ್ದಾರೆ ಆ ಒಂದು ಕೆಲಸಕ್ಕೆ ಸಂಬಂಧಿಸಿದಂತೆ ಟೂಲ್ ಕಿಟ್ ಬಂದಿದೆ. ಸೊ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಒಂದು ಕ್ಯೂ ಆರ್ ಕೋಡನ್ನು ರಿನ್ಯೂವಲ್ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಟೂಲ್ ಕಿಟ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಟ್ರ್ಯಾಕ್ ಮಾಡ್ಕೊತಾ ಇರಬೇಕು. ಟೂಲ್ ಕಿಟ್ ಕಳಿಸಿದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಅದು ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿದೆ.
ಟೂಲ್ ಕಿಟ್ಟನ್ನು ಎಲ್ಲಿದೆ, ಯಾವ ಊರಲ್ಲಿದೆ, ಕಳಿಸಿದ್ದಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಟ್ರ್ಯಾಕ್ ಮಾಡ್ಕೊಳ್ಳೋದು ಹೇಗೆ ಅಂತಲೂ ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿದೆ. ಟೂಲ್ ಕಿಟ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಏನು ಬೇಜಾರು ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ಇನ್ನೂ ಮೂರು ವರ್ಷ ಇದೆ, ಮೂರು ವರ್ಷ ಒಳ ಒಳಗಡೆ ಯಾವಾಗಲಾದರೂ ಬರ್ಬೋದು. ಈಗ ಈಗಾಗಲೇ ಒಟ್ಟು ಪಿ ಎಮ್ ವಿಶ್ವಕರ್ಮ ಯೋಜನೆಯಲ್ಲಿ ಹದಿನೆಂಟು ವಿಧವಾದ ಕೆಲಸಗಳಿತ್ತು. ಈಗ ಅವೆಲ್ಲ ತೆಗೆದುಬಿಟ್ಟು ಈಗ ಜಸ್ಟ್ ಎರಡು ಅಥವಾ ಮೂರನ್ನು ಮಾಡಿದ್ದಾರೆ. ಅಂದರೆ ಈಗ ಹಾಕ್ತಾನೆ ಇರ್ತಾರೆ ಅಪ್ಲಿಕೇಶನ್ನು, ಅವ್ರಿಗೆ ಹಾಕಿದಂಥ ಎಲ್ಲರಿಗೂ ಸಹ ಟೂಲ್ ಕಿಟ್ಟನ್ನು ಕಳಿಸ್ಬೇಕಾಗುತ್ತೆ, ಟ್ರೈನಿಂಗ್ ಅಮೌಂಟ್ ಕೊಡಬೇಕಾಗುತ್ತೆ, ಲೋನ್ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ದಾರೆ ಅಂದರೆ ಸ್ಟಾಪ್ ಮಾಡಿದ್ದಾರೆ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ ಅಂಥವ್ರಿಗೆಲ್ಲ ಟೂಲ್ ಕಿಟ್ ಫಸ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಈಗೇನು ಮಾಡಿದ್ದಾರೆ, ಪಿ ಎಮ್ ವಿಶ್ವಕರ್ಮ ಯೋಜನೆಯಲ್ಲಿ ಹದಿನೆಂಟು ವಿಧವಾದ ಕೆಲಸಗಳನ್ನ ಎಲ್ಲ ತೆಗೆದು ಜಸ್ಟ್ ನಾಲ್ಕು ಐದು ಇದೆ ಸ್ನೇಹಿತರೆ. ಆ ಒಂದು ಕೆಲಸ ಮಾಡುವಂಥವ್ರಿಗೆ ಮಾತ್ರ ಅಪ್ಲಿಕೇಶನನ್ನು ಹಾಕ್ಕೋಬೋದು. ಸೊ ಬರುತ್ತೆ, ವೆಯ್ಟ್ ಮಾಡಿ ಸ್ನೇಹಿತರೆ, ಕಾಯಿರಿ, ಹಂಡ್ರೆಡ್ ಪರ್ಸೆಂಟ್ ಟೂಲ್ ಕಿಟ್ ಬರುತ್ತೆ. ಅದೇ ರೀತಿಯಾಗಿ ತುಂಬ ಜನ ನಮ್ಮ ಅಪ್ಲಿಕೇಶನ್ ಪಂಚಾಯತಿ ಕಡೆಯಿಂದ ಪೆಂಡಿಂಗ್ ಇದೆ ಅಂತ ಕೇಳ್ತಾ ಇದ್ದಾರೆ. ಸೊ ಅಂಥವರು ನಿಮ್ಮ ಪಂಚಾಯತಿಗೆ ಹೋಗ್ಬಿಟ್ಟು ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಒಂದು ಲಾಗಿನನ್ನು ಕ್ರಿಯೇಟ್ ಮಾಡಿಕೊಟ್ಟಿರ್ತಾರೆ ಸಿ ಎಸ್ ಸಿ ಸೆಂಟರ್ ಅವರು. ಅದು ಲಾಗಿನ್ ಮಾಡಿಕೊಂಡ್ರೆ ಆಗ ನಿಮ್ಗೇನಾಗುತ್ತೆ, ನಿಮ್ಮ ಹೆಸರು ತೋರಿಸುತ್ತೆ. ಅದರಲ್ಲಿ ನೀವು ಅಪ್ರೂವಲ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದು ಡಿ ಎಮ್ಗೆ ಹೋಗುತ್ತೆ, ಡಿ ಎಮ್ ಕಡೆಯಿಂದ ಡಿ ಎಫ್ ಹೋಗುತ್ತೆ, ಅದು ಅಪ್ರೂವಲ್ ಆಗುತ್ತೆ ಸ್ನೇಹಿತರೆ. ಏನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಇವೆಲ್ಲ ಪಿ ಎಮ್ ವಿಶ್ವಕರ್ಮ ಯೋಜನೆ ಕಡೆಯಿಂದ ಬಂದಂತಹದ್ದು. ಟೈಲರಿಂಗ್ ಆಗಿರ್ಬೋದು, ಹೂವು ಕಟ್ಟೋದಾಗಿರ್ಬೋದು, ಬಡ್ಗಿ ಕೆಲಸದ್ದಾಗಿರ್ಬೋದು, ಕಾರ್ಪೆಂಟರ್ ವಸ್ತುಗಳಾಗಿರ್ಬೋದು. ನೀವು ಅರ್ಜಿಯನ್ನು ಹಾಕಿದ್ದೀರಾ, ಆದರೆ ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ಟೂಲ್ ಕಿಟ್ ಬರೋವರೆಗೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಸೊ ಪೆಂಡಿಂಗ್ ಇದ್ದಂಥವ್ರು, ನಿಮ್ಮ ಪಂಚಾಯತಿ ಪೆಂಡಿಂಗ್ ಇದ್ದಂಥವ್ರು ನಿಮ್ಮ ಒಂದು ಪಂಚಾಯತಿಗೆ ಭೇಟಿ ಕೊಟ್ಟು ಅಪ್ರೂವಲ್ ಮಾಡಿಸ್ಕೊಳ್ಳಿ. ಅದೇ ರೀತಿಯಾಗಿ D M D F O pending ಇದ್ದರೆ ಏನು ಮಾಡಬೇಕು ಅಂತಲೂ ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿದೆ, ಒಂದ್ಸರಿ ಚೆಕ್ ಮಾಡಿ. ಅದೇ ರೀತಿಯಾಗಿ ನಿಮಗೆ ಪಿ ಎಮ್ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಸಹ ಇಲ್ಲಿ ಕೆಳಗಡೆ ಕಸ್ಟಮರ್ ಕೇರ್ ನಂಬರನ್ನು ಕೊಟ್ಟಿದ್ದೀನಿ. ಅದಕ್ಕೆ ನೀವು ಬೆಳಗ್ಗೆ ಹತ್ತು ಗಂಟೆಯಿಂದ ಹಿಡಿದು ಸಂಜೆ ಐದು ಗಂಟೆ ಒಳಗಡೆ ಕಾಲ್ ಮಾಡಿ ನಿಮ್ಮ ಡೌಟ್ಸನ್ನು ನೀವು ಕ್ಲಿಯರ್ ಮಾಡ್ಕೋಬೋದು. ಯಾಕೆ ಪೆಂಡಿಂಗ್ ಇದೆ, ಯಾವಾಗ ಅಪ್ರೂವಲ್ ಆಗುತ್ತೆ, ಯಾವಾಗ ನಮಗೆ ಟೂಲ್ ಕಿಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಕಸ್ಟಮರ್ ಕೇರ್ಗೆ ಕಾಲ್ ಮಾಡ್ಬೋದು ಸ್ನೇಹಿತರೆ. ನಿಮ್ಗೆ ಏನೇ ಡೌಟ್ ಇದ್ದರೂ ಸಹ ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋವನ್ನು ಮಾಡ್ತೀನಿ. ಅದೇ ರೀತಿಯಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.